ನಮಸ್ಕಾರ ಪ್ರಿಯ ವೀಕ್ಷಕರೇ, Shiva vaniಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ. ಇವತ್ತಿನ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇಲ್ಲಿ ಮಾತನಾಡಲು ಬಂದಿರತಕ್ಕಂತ ಶ್ರೀಯುತ ಬಸಪ್ಪ ಗೋದಳ್ಳಿ ಅವರು. ಇವರು ಶ್ರೀಯುತ ಬೆಳವಡಿ ಗ್ರಾಮದವರಾಗಿರ್ತಕ್ಕಂತ ಇವರು ಭಜನಾ ಕಲಾವಿದರಲ್ಲಿ ಒಬ್ಬರಾಗಿದ್ದು ಇಂದಿನ ಒಂದು ನಮ್ಮ ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಜೊತೆಯಲ್ಲಿದ್ದಾರೆ. ಈಗ ಅವರನ್ನ ಈ ಒಂದು ಸಂದರ್ಶನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ ವೀಕ್ಷಕರೇ. ನಮಸ್ತೆ ಸರ್, ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ.
ನಿಮ್ಮ ಬಗ್ಗೆ ನಾವು ಬೆಳವಡಿ ಗ್ರಾಮದಲ್ಲಿ ಇರ್ತಕ್ಕಂಥ ಬೆಳವಡಿ ಗ್ರಾಮದಲ್ಲಿ ನಾವು ನಿಮ್ ಬಗ್ಗೆ ಭಜನೆಯ ಒಂದು ಕಾರ್ಯಕ್ರಮದಲ್ಲಿ ಉನ್ನತ ಒಂದು ಸ್ಥಾನವನ್ನ ಪಡೆದುಕೊಂಡಿರ್ತಕ್ಕಂತ ಒಬ್ಬ ವ್ಯಕ್ತಿ ಅಂತ ನಾವು ಕೇಳಲ್ಪಟ್ಟಿದ್ದೇವೆ ಸರ್. ಈಗ ನಿಮ್ಮ ಒಂದು ಸಂದರ್ಶನ ಮಾಡಿರ್ತಕ್ಕಂತ ಒಂದು ಉದ್ದೇಶ ಏನಪ್ಪಾ ಇವಾಗ ಅಂತಂದ್ರ, ಈಗಿನ ಒಂದು ಜನರೇಷನ್ ಅಲ್ಲಿ ಈಗಿನ ಒಂದು ಜನರೇಷನ್ ಅಲ್ಲಿ ಎಲ್ಲಾ ಮಕ್ಕಳನ್ನ ನಾವು ನೋಡಿದಾಗ, ಈಗಿನ ಯುವ ಪೀಳಿಗೆಯನ್ನ ನಾವು ಆಧಾರವಾಗಿಟ್ಟುಕೊಂಡು ನೋಡಿದಾಗ ಈಗೆಲ್ಲ ಭಜನಾ ಕಾರ್ಯಕ್ರಮ ಅನ್ನುವಂಥದ್ದು ಬಹಳಷ್ಟು ಮಂದಿಗೆ ಗೊತ್ತೇನೆ ಇಲ್ಲ. ಯಾಕೆ ಗೊತ್ತಿಲ್ಲ? ಈ ಭಜನಾ ಕಾರ್ಯಕ್ರಮ ಅನ್ನುವಂಥದ್ದು ಪದೇ ಪದೇ ಏನಾಗ್ತಾ ಇದೆ, ಅಳಿಸಿ ಹೋಗ್ತಾ ಇದೆ ಇವತ್ತಿನ ಒಂದು ದಿನಮಾನದಲ್ಲಿ ಹೇಳ್ಬೇಕಂತಂದ್ರೆ. ಅದನ್ನ ನೀವು ಆ ಒಂದು ಭಜನಾ ಕಾರ್ಯಕ್ರಮಕ್ಕೆ ನೀವು ಜಾಸ್ತಿ ಒತ್ತನ್ನ ಕೊಟ್ಟು ಅದರಲ್ಲಿ ನೀವು ಎಲ್ಲಾ ಯುವಕರಿಗೆ ಈ ಒಂದು ಭಜನಾ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆಯನ್ನ ಹೇಳ್ಬೇಕನ್ನುವಂತ ಒಂದು ಮನೋಭಾವದಿಂದ ಒಂದು ಈ ಒಂದು ನಮ್ಮ ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಮ್ಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್.
ನಮಸ್ಕಾರ.
ಈ ಈ ಒಂದು ಈ ಸಂದರ್ಭದ ಕಾರ್ಯಕ್ರಮದಲ್ಲಿ ನಿಮ್ಮ ಒಂದು ಚಿಕ್ಕ ಪರಿಚಯವನ್ನ ನಮ್ಮ ವೀಕ್ಷಕರಿಗೆ ಮಾಡಿಕೊಡ್ಬೇಕಾಗಿರ್ತದೆ ಸರ್. ಈಗ ನಿಮ್ಮ ಎಜುಕೇಶನ್ ಅಂದ್ರೆ ನೀವು ಶಿಕ್ಷಣವನ್ನ ಯಾವ ಒಂದು ಗ್ರಾಮದಲ್ಲಿ ಪಡೆದಿದ್ದೀರಿ ಮತ್ತೆ ಯಾವ ಶಿಕ್ಷಣ ಅಂದ್ರೆ ಎಷ್ಟನೇ ಕ್ಲಾಸ್ ಅನ್ನ ನೀವು ಓದಿದಿರಿ ಸರ್?
ಆವಾಗಿನ ಇದ್ರಾಗ ಸಾಲಿ ಭಾಳ ಇದ್ದಿದ್ದಿಲ್ಲ. ಬೆಳವಡಿಯಲ್ಲಿ ಶಾಲೆಗೆ ಹೋಗಿದ್ವಿ ಸ್ವಲ್ಪ.
ಬೆಳವಡಿ ಗ್ರಾಮದಲ್ಲಿ
ಹಾ, ಬೆಳವಡಿಯಲ್ಲಿ ಎರಡನೇ ಮಟ್ಟ ಅಷ್ಟ.
ಎರಡನೇ ಮಟ್ಟ ನೀವು ಕ್ಲಾಸ್ ಅನ್ನ ಓದಿದ್ರಿ.
ಅಷ್ಟ.
Okay sir.
ಎರಡನೇ ಪೂರ ಓದಿಲ್ಲ.
ಹಾ, ನಿಮಗ ಕನ್ನಡ ಇದು ಓದುದು ಬರೆಯೋದು ಇದೆಲ್ಲ ರೂಢಿ ಮೇಲೆ ನೀವು ಶಾಲೆಗೆನ ಹೋಗ್ತಾ ಇದ್ದೀರಿ ಸರ್.
ಒಂದನೇ ಹಾ, ಆ ರೂಢಿ ಮೇಲೆ ಚಾಲು ಆತದ. ಹಾ,
ಅಂದ್ರೆ ನೀವು ಭಜನಾ ಕಾರ್ಯಕ್ರಮಕ್ಕೆ ಬರ್ಬೇಕನ್ನುವಂತ ಪ್ರೋತ್ಸಾಹವನ್ನ ಮ- ಯಾರಾದ್ರೂ ನಿಮಗೆ ಪ್ರೋತ್ಸಾಹವನ್ನ ಮಾಡಿದ್ರು ಅಥವಾ ನಿಮ್ಮ ಸ್ವ ಇಚ್ಛೆಯಿಂದ ನಿಮ್ಮ ಇಚ್ಛಾಶಕ್ತಿಯಿಂದ ಈ ಒಂದು ಭಜನಾ ಕಾರ್ಯಕ್ರಮ ಬರ್ಬೇಕಂತ ನೀವು ಅನ್ಕೊಂಡಿದ್ದೀರಿ ಸರ್?
ನಮಗೆ ಪ್ರೋತ್ಸಾಹ ಕೊಟ್ಟಂತ ನೇತಾಜಿ ತರುಣ್ ಸಂಘ ಮಲ್ಲಮ್ಮನ ಬೆಳವಡಿ, ಎಂ ಎಂ ಕಾಡೇಶನವರು, ಜೆ ಎಸ್ ಗೋಳಳ್ಳಿ ಅವರು, N M Karikatti, C M ಪೂಜಾರು, ಇಂಥ ಮಹಾನುಭಾವಗಳೆಲ್ಲ ಭಜನೆ ಮಾಡುವಾಗ ನಾವು ಹೋಗಿ ಅಲ್ಲಿ ಶಿವ ಸೇವಾ ಕಟ್ಕೊಂಡಿರ್ತೀವಿ. ಭಕ್ತಿಯಿಂದ ಭಜನಾ ನಾಮಸ್ಮರಣೆ ಮಾಡುವುದು. ಹಾ, ಅದೇ.
ಭಜನೆಯಿಂದ ದೇವರ ನಾಮಸ್ಮರಣೆ ಮಾಡೋದು,
ಹಾ, ಅದೇ ನಾವು ಬೆಳಕಿಗೆ ತೋರ್ಸ್ಬೇಕಂತ ಹೇಳಿ ಮಾಡುವುದಿಲ್ಲ. ನಮ್ಮ ಭಕ್ತಿಯಿಂದ, ನಮ್ಮ ಮನೋಭಾವದಿಂದ, ಆಸಕ್ತಿಯಿಂದ ನಾವು ನಾಮಸ್ಮರಣೆ ಮಾಡ್ತೀವಿ.
ನಾಮಸ್ಮರಣೆ ಮಾಡಿದ್ವಿ. ನಿಮಗೆ ಈ ಒಂದು ಭಜನಾ ಕಾರ್ಯಕ್ರಮದಲ್ಲಿ ನಾವು ಹೀಗೆ ಸಾಧನೆ ಮಾಡ್ಬೇಕು, ಇದೇ ತರ ನಾವು ಮುಂದುವರಿಬೇಕು ಅನ್ನುವಂತ ಆಸಕ್ತಿ ಯಾಕೆ ಬೆಳೆದು ಬಂತು ಸರ್ ನಿಮ್ ಕಡೆ?
ಅದು ಅಲ್ಲಿ ಸಂಜೆನ್ಯಾಗ ಊಟ ಮಾಡಿದ ಕೂಡಲೇ ಅಲ್ಲಿ ಹೋಗಿ ಕುಂಡಿರ್ತೀವಿ ನಾವು ದೇವಸ್ಥಾನದಾಗ. ಅಲ್ಲಿ ದೇವಸ್ಥಾನ ನಾಮಸ್ಮರಣೆ ಅಂತ ಅಂದ್ರೆ ಮತ್ತೆ ದೇವ್ರ ಸೇವಾ ಮಾಡಿದಂಗ ಅದು.
ಹೌದು.
ಅದ್ರ ಸಲುವಾಗಿ ನಾವು ಅಲ್ಲಿ ಕಲ್ತ್ಕೊಂಡಿವಿ.
ಈಗ ದೇವಸ್ ನೀವ್ ಹೇಳೋ ಪ್ರಕಾರ ದೇವಸ್ಥಾನಗಳಲ್ಲಿ ಭಜನೆಗಳನ್ನ ಮಾಡುವುದರ ಮುಖಾಂತರವಾಗಿ ಜನರು ಏನ್ ಮಾಡ್ತಾರೆ, ತಮ್ಮ ಭಕ್ತಿ ಭಾವನೆಗಳನ್ನ ಹಂಚ್ಕೊಳ್ತಾರೆ.
ಹಾ, ಹೌದು.
ಈಗಿನ ಒಂದು ಜನಮಾನದಲ್ಲಿ ಅಂದ್ರೆ ನಾವ್ ಈಗಿನ ಒಂದು ದಿನಮಾನದಲ್ಲಿ ನೋಡ್ ತಗೊಂಡಾಗ ಅಬ್ಸರ್ವ್ ಅನ್ನ ಮಾಡಿದಾಗ ಏನಾಗ್ತೈತ್ರಿ, ಇಲ್ಲಿ ಯಾರು ಇಲ್ಲ ಶಿವನ ಹಾಡ್ ಹಾಕೋದು, ಕೆಸೆಟ್ ಒಳಗ್ ಶಿವನ ಹಾಡ ಹಾಕಿ ಏನ್ ಮಾಡ್ತಾರೆ, ಈಗ ಸುಮ್ನೆ ಕೇಳ್ಕೊತ್ ಕೂತ್ ಬಿಡುದು. ಯಾರು ತಮ್ಮ ಭಾವ ಭಕ್ತಿಗಳನ್ನ ಏನ್ ಮಾಡೋದಿಲ್ಲ, ವ್ಯಕ್ತಪಡಿಸಂಗಿಲ್ರಿ ದೇವಾಲಯಗಳಲ್ಲಿ.
ಅದು ಕೆಲವೊಂದ್ ಕಡೆ ಅಷ್ಟೇ ಇದ್ರ ಮಾಡೋದ್ರಿಂದ ಏನಾಗ್ತೈತ್ರಿ, ನಿಮ್ಮ ಒಂದು ಈ ಭಜನಾ ಕಲಾವಿದರಗಳನ್ನ ಯಾರು ಪ್ರೋತ್ಸಾಹನ ಮಾಡ್ತಾ ಇಲ್ಲ ಇದುವರೆಗೂ.
ಯಾಕ?
ಭಜನೆ ಅನ್ನೋದನ್ನ ಯಾರು ಕೇಳ್ತಾನೆ ಇಲ್ರಿ. ಯಾಕಂದ್ರೆ ಈಗ ಟೆಕ್ನಾಲಜಿ ಮುಂದುವರ್ದಂಗ ಏನಾಗತ್ರಿ, ಭಜನೆ ಅನ್ನುವಂಥದ್ದು, ಭಜನಾ ಪದಗಳನ್ನುವಂಥದ್ದು ಎಲ್ಲ ನಮ್ಗೆ ಏನಾಗಿವೆ ಈ ಮುಂದಿನ ಜನರೇಷನ್ ಅನ್ಕೊಡ್ದ ಈಗ ಇಷ್ಟ ಒಂದು ವಿದ್ಯುನ್ಮಾನ ಒಂದು ಉಪಕರಣಗಳನ್ನೆಲ್ಲಾ ಬಳಸ್ಕೊಂಡು ತಮ್ಮಲ್ಲದೇ ಆದಂತ ಒಂದು ಕಾರ್ಯಕ್ರಮಗಳಲ್ಲಿ ಆ ಮ್ಯೂಸಿಷಿಯನ್, ಸಂಗೀತಗಾರರು ಇಂತ ಎಲ್ಲಾ ಒಂದು ಇದಕ್ಕ ಜನರೇಷನ್ ಬೆನ್ ಹತ್ತಿದ್ದಾರೆ ಈಗಿನ ಒಂದು ಯುಗದಲ್ಲಿ. ಆದ್ರೆ ನಿಮ್ಮಂತ ಒಂದು ಸಾಧಕರು ಏನಿರ್ತಿರ್ಲ, ಕಲಾವಿದರು ಏನಿರ್ತಿರ್ಲ, ನಿಮ್ಮಂತವ್ರೆ ಹಿಂದೆನೆ ಉಳಿತಾ ಇದ್ರಿ. ಆ ಒಂದು ಹಿಂದುಳಿದಿರ್ತಕ್ಕಂತ ಒಂದು ನಿಮ್ಮ ಅನುಭವ ಏನಿದೆ ಸರ್?
ಹಿಂದೂ ಅಂತ ಹೇಳಿದಾಗ ಎರಡು ದಿವಸಕ್ಕೆ ಒಂದ್ ದಿವಸಕ್ಕೆ ಬರುವಂತ ವಿದ್ಯಾಲಯ ಆ ಭಜನೆ.
ಭಜನೆ
ಇದು ವರ್ಷಾನುಗಟ್ಲೆ ಮಾಡಿದಾಗ ಈ ಭಜನೆ ಹತ್ತದ.
ವರ್ಷಾಂಗಟ್ಲೆ ಕಲಿಬೇಕು.
ಹೌದು, ವರ್ಷಾನುಗಟ್ಲೆ ಕಲಿಬೇಕು. ಒಂದ್ ದಿನದಾಗ ಎರಡು ದಿನದಾಗ ಬರುಲ್ಲ. ಅದಕ್ಕೆ ಅವ್ರು ಒಂದ್ ತಿಂಗಳು ಎರಡು ತಿಂಗಳು ಬಂದವ್ರ ಅವ್ರು ಬಿಟ್ಟು ಮನೆ ಕಡೆ ಹೋಗ್ಬಿಡ್ತಾರೆ ಬೇರೆ ಕಡೆ ಕಲಿಯ.
ಅವ್ರಿಗೆ ಈಗ ನೋಡ್ರಿ ಸರ್, ನಾ ಒಂದು ನಿಮ್ಮ ಪ್ರಶ್ನೆ ಕೇಳ್ತಾ ಇದ್ದೀನಿ. ಈಗ ಸಂಗೀತ ಈಗ ನಾವ್ ನೋಡ್ತೀವ್ರಿ ಸರಿ, ಜಿ ಕನ್ನಡ ಒಳಗ ಸರಿಗಮಪ ಅಂತ ಹೇಳಿ ಎಲ್ಲಾ ಕಾರ್ಯಕ್ರಮಗಳನ್ನ ನಾವ್ ಎಷ್ಟ್ ಅದ್ದೂರಿಯಾಗಿ ನೋಡ್ತೀವ್ರಿ ಅದನ್ನ. ಅದ್ ಹತ್ತಿಪ್ಪ ಅಂದ್ರೆ ಎಲ್ಲಾನು ಬಿಟ್ಟು ನಾವು ಕೂತ ನೋಡಕ್ ಪ್ರಯತ್ನ ಮಾಡ್ತೀವಿ.
ಹೌದು ಹೌದು
ಅದ ಟಿವಿ ಚಾನಲ್ ಚಂದನ್ ಚಂದನ ಟಿವಿ ಅವ್ರ ಏನಾದ್ರು ಭಜನಾ ಕಾರ್ಯಕ್ರಮನ ಹಾಕಿದ್ರೆ ಪಟ್ನ ಚಾನಲ್ ಚೇಂಜ್ ಮಾಡ್ತಾರೆ, ಪಟ್ನ ಚಾನಲ್ ಚೇಂಜ್ ಮಾಡ್ತಾರೆ.
ಹೌದು
ಯಾಕಂದ್ರೆ ಅದು ಅಷ್ಟ ಅವ್ರಿಗೆ ಅರ್ಥ ಗರ್ಭಿತವಾಗಿ ಕೇಳ್ಬೇಕಾಗಿರ್ತಕ್ಕಂತ ನಾದ ಪದಗಳು, ಶಿ ಆಮೇಲೆ ದಾಸರ ಪದಗಳು, ಆಮೇಲೆ ಗೌರವಸರ ಪದಗಳೆಲ್ಲಾ ಅದ್ರಲ್ಲಿ ನಮ್ಮ ಜೀವನದಲ್ಲಿ ಆಗಿರ್ತಕ್ಕಂತ ಎಲ್ಲಾ ಪದಗಳನ್ನ ಒಳಗೊಂಡಿರ್ತಕ್ಕಂತ ಪದಗಳೇನಿರ್ತಾವ್ರಿ ಒಂದು ನೀವು ಭಜನಾ ಮಂಡಳಿಯೊಳಗ ಇರ್ತಾವ್ರಿ. ಶಿಶುನಾಳ ಶರೀಫ್ ಆಗಿರ್ಬೋದು, ಇವರೆಲ್ಲ ಬರೆದಿರ್ತಕ್ಕಂತ ಪದಗಳನ್ನ ನೀವ್ ಹಾಡ್ತೀರಾ, ಅದು ಅಷ್ಟ ಅರ್ಥಗರ್ಭಿತ ಇರ್ತೈತೆ.
ಹೌದು.
ಅದನ್ನ ಕೇಳ್ಬೇಕನ್ನುವಂತ ಜನರು ಏನ್ ಮಾಡ್ತಾರೆ, ಪಟ್ನ ಚಾನಲ್ ಚೇಂಜ್ ಮಾಡಿ ತಮ್ಮ ಒಂದು ಎಂಟರ್ಟೈನ್ಮೆಂಟ್ ಅಂತ ಚಾನಲ್ ಗಳನ್ನ ಬೆನ್ ಹತ್ತಾ ಇರ್ತಾರೆ ಸರ್. ಅದಕ್ಕಾಗಿ ನೀವು ಭಜನಾ ಪದಗಳನ್ನ ಹಾಡ್ಬೇಕಾದ್ರ ಯಾರ ಒಂದು ದಾಸರ ಪದಗಳನ್ನ ತಗೊಂಡ್ ಹಾಡ್ತೀರಾ, ನೀವು ನೀವು ಸ್ವಂತ ಏನಾರ ಪದಗಳನ್ನ ಬರೆದ್ ಹಾಡ್ತೀರಾ ಹೇಗೆ ಸರ್?
ಶಿಶುನಾಳರು, ಬಸ್ ಬಸವಣ್ಣವರು, ದಾಸರ ಪದ, ಪುರಂದರದಾಸರು, ನಿಜಗುಣರ ಪದ್ಯ, ಇಷ್ಟು ಪದಗಳನ್ನು ಹಾಡಿದ್ರು.
ಎಲ್ಲಾ ದಾಸರ ಪದಗಳನ್ನ ಹಾಡ್ತೀರಾ ಸರ್. ಈಗ ನೀವು ಯಾವ್ಯಾವ ಒಂದು ಕಾರ್ಯಕ್ರಮಕ್ಕೆ ಹೋಗಿ ನಿಮ್ಮ ಭಜನಾ ಕಾರ್ಯಕ್ರಮವನ್ನ ನಡೆಸ್ಕೊಟ್ಟಿದ್ದೀರಿ ಸರ್?
ದೇವಸ್ಥಾನಕ್ಕೆ ಎಲ್ಲ ಎಲ್ಲಿ ದೇವಸ್ಥಾನ ಕರೀತಾರಲ್ಲ ಅಲ್ಲಿ ಹೋಗೇ ಬಿಟ್ಟಿರ್ತೇವೆ.
ಎಲ್ಲಾ ಕಡೆ ಹೋಗ್ತೀರಿ.
ಆ ಸುತ್ತು ಕಡೆ ಎಲ್ಲ ಹೋಗಿದ್ದೆವು. ಸುತ್ತೂರು ಮಠಕ್ಕೆ ಹೋಗಿದ್ದೆವು, ಕುಂದಗೋಳಕ್ಕೆ ಹೋಗಿದ್ದೆವು, ಅಥಣಿಗೆ ಹೋಗಿದ್ದೆವು. ಸುತ್ತ ಕಡೆ ಕಲಾವಿದರು ಎಲ್ಲರ ಸತ್ತಲ್ಲೇ ಬಿಟ್ಟಲ್ಲೇ ಕರ್ಕೊಂಡು ಹೋಗಾರು, ಅಲ್ಲಿ ಹೋಗಿ ಮಾಡ್ತೇವು.
ಹಾ ನೋಡಿ ನೋಡಿ ವೀಕ್ಷಕರೇ, ಇಲ್ಲಿ ಒಂದು ನಮ್ಮ ವೀಕ್ಷಕ ಇಲ್ಲಿ ಹೇಳಿದ್ರು, ನಮ್ಮ ಸಂದರ್ಶನ ಮುಂದರ್ಥ ನಮ್ಮ ಗೋದಳ್ಳಿ ಸರ್ ಅವ್ರು ಹೇಳಿದ್ರು, ನಾವು ಸತ್ತಲ್ ಹೋಗ್ತೇವೆ ಅನ್ನುವಂತ ಒಂದು ಪದವನ್ನ ಹೇಳಿದ್ರಿ.
ನಮಗೆ ಎಲ್ಲ ಎಲ್ಲ
ನಾನ್ ನಿಮ್ಮೊಂದಿಗೆ ಇಲ್ಲಿ ಹಂಚ್ಕೋಬೇಕಾಗಿರ್ತಕ್ಕಂತ ಒಂದು ವಿಶೇಷ ಏನಪ್ಪಾ ಈ ಒಂದು ಸಂಚಿಕೆಯಲ್ಲಿ ಅಂತಂದ್ರೆ, ಈಗ ಸತ್ತಲ್ಲೇ ಅಂದ್ರ ಮರಣ ಹೊಂದಿರತಕ್ಕಂತ ಮನೆಗಳಿಗೆ, ಮರಣ ಹೊಂದಿರತಕ್ಕಂತ ಮನೆಗಳಿಗೆ ಅದು ನಾವು ಹಳ್ಳಿ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಮಾತ್ರ ನಾವ್ ಏನ್ ಮಾಡ್ತೀವ್ರಿ, ಈ ಭಜನಾ ಕಾರ್ಯಕ್ರಮಗಳನ್ನ ಹಚ್ಚಿ ಸಡಗರದಿಂದ ಅಂತ್ಯ ಸಂಸ್ಕಾರವನ್ನ ಮಾಡಿರ್ತಕ್ಕಂತ ಪದ್ಧತಿಗಳನ್ನ ನಾವು ನೋಡ್ತಾ ಬಂದಿರ್ತೇವೆ. ಈಗ ಒಂದು ಅದರಲ್ಲಿ ನಗರ ಪ್ರದೇಶವನ್ನ ತಗೊಂಡಾಗ ವೀಕ್ಷಕರೇ, ನಗರ ಪ್ರದೇಶದಲ್ಲಿ ಅಳವರು ಇರೋದಿಲ್ಲ, ಆಮೇಲೆ ಈ ಭಜನಾ ಕಾರ್ಯಕ್ರಮದವರು ಸಿಗಂಗಿಲ್ಲ. ಯಾಕ್ ಸಿಗಂಗಿಲ್ಲ? ಬರ್ಬರ್ತಾ ಈ ಭಜನಾ ಪದಗಳನ್ನ ಹಾಡೋರು ಕಡಿಮೆ ಆಗಿದ್ದಾರೆ, ಆಮೇಲೆ ಭಜನಾ ಪದಗಳನ್ನ ಕೇಳುವಂತ ಆಸಕ್ತಿಗಳು ಕಡಿಮೆ ಆಗ್ತಾ ಇದ್ದಾವೆ. ದಯವಿಟ್ಟು ವೀಕ್ಷಕರೇ, ಯಾವ ಈ ಮರಣ ಅನ್ನುವಂಥದ್ದನ್ನ ಒಂದ್ ಏನ್ ಶಬ್ದವನ್ನ ನಮ್ಮ ಗೋದಳಿ ಸರ್ ಅವರು ಇಲ್ಲಿ ವ್ಯಕ್ತಪಡಿಸಿದ್ರಲ್ಲ, ಈ ಮರಣ ಅನ್ನುವಂತ ಒಂದು ಮನೆಯಲ್ಲಿ ಭಜನಾ ಪದಗಳನ್ನ ಹಾಡ್ಬೇಕಾದ್ರೆ ಇವರು ಭಜನಾ ಪದಗಳಲ್ಲಿ ಒಂದು ಜೀವನದ ರಹಸ್ಯವನ್ನೇ ಅವ್ರು ಏನ್ ಮಾಡಿರ್ತಾರೆ, ಇಲ್ಲಿ ಹಾಡ್ತಾ ಇರ್ತಾರೆ ಪದಗಳನ್ನ ಕಟ್ಟಿ. ಅಂದ್ರೆ ನಮ್ಮ ಹಿರಿಯರು, ಪೂರ್ವಜರು, ಸನ್ಯಾಸಿಗಳು, ಪುರುಷರು ಅವ್ರೆಲ್ಲಾರು ಏನ್ ಹೇಳ್ತಾರ ನಮಗ ಒಂದು ಜೀವನದ ಸನ್ನಿವೇಶವನ್ನ ಕಟ್ಟಿ ಅಲ್ಲಿ ಏನ್ ಮಾಡಿರ್ತಾರೆ ನಮಗ ಪದವನ್ನ ಹಾಡಿರ್ತಕ್ಕಂಥದ್ದು. ಅಂತಹ ಒಂದು ಪದವನ್ನ ನೋಡ್ರಿ ನೀವು ವೀಕ್ಷಕರೇ, ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ನಗರ ಪ್ರದೇಶದಲ್ಲಿ ಯಾರಾದ್ರೂ ನೀವು ಅಂತ್ಯ ಸಂಸ್ಕಾರಕ್ಕಂತ ಹೋದಾಗ ಅಲ್ಲಿ ಏನ್ ಮಾಡ್ತಾರೋ, ಅಂತ್ಯ ಸಂಸ್ಕಾರಕ್ಕಂತ ಹೋದಾಗ ಒಬ್ರ ಭಜನೆ ಹಚ್ಚಿದ್ದನ್ನ ನೋಡ್ತೀರಾ. ಆಲ್ಮೋಸ್ಟ್ ಅಲ್ಲಿ ಅಲ್ಲೇ ಇಲ್ಲೇ ಒಂದ್ ನೈಂಟಿ ನೈನ್ ಪರ್ಸೆಂಟ್ ಕಿಂತನೂ ಕಡಿಮೆ ಇದೆ. ಒನ್ ಪರ್ಸೆಂಟ್ ಮಾತ್ರ ನಗರ ಪ್ರದೇಶಗಳಲ್ಲಿ ಏನ್ ಮಾಡ್ತಾರೆ, ಭಜನೆಯನ್ನ ಹಚ್ಚಿ ಸಡಗರದಿಂದ ಅಂತ್ಯ ಸಂಸ್ಕಾರವನ್ನ ಮಾಡುವಂತ ಪದ್ಧತಿ ಈಗ ಬಂದಿದೆ. ಇನ್ನು ಇದು ಬರ ಬರ್ತಾ ಬರ್ತಾ ಏನಾದ್ರೂ ಮುಂದುವರಿತಾ ಹೋದ್ರೆ ಈ ಒಂದು ಇಂತಹ ಕಲಾವಿದರು ನಮಗೇನಾಗ್ತಾರ, ಕಣ್ಮರೆಯಾಗಿ ಹೋಗ್ತಾರೆ ವೀಕ್ಷಕರೇ. ಅಂತ ಒಂದು ಸಾಹಸ ಒಂದು ಏನಾಗ್ತಾ ಇದೆ ಈಗ ಈಗಿನ ಪ್ರಪಂಚದಲ್ಲಿ ಜನರ ಅಂತ ಒಂದು ಮಾಡರ್ನ್ ಜಗತ್ತಿಗೆ ಏನಾಗ್ತಾ ಇದಾರೆ, ಬದಲಾಗ್ತಾ ಇದಾರೆ. ಆದ ಆ ಒಂದು ಉದ್ದೇಶದಿಂದ ಭಜನಾ ಕಲಾವಿದರನ್ನು ಕೂಡ ನಮಗ ಒಂದು ಕಲಾವಿದರನ್ನೇ ಅನ್ನುವಂತ ಒಂದು ದೃಷ್ಟಿಯಿಂದ ನಾವು ಇವತ್ತ ಗೋದಳಿ ಸರ್ ನವರನ್ನ ನಾವ್ ಏನ್ ಮಾಡಿದೇವಿ, ಇಲ್ಲಿ ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ನಿಮ್ಮೊಂದಿಗೆ ಪರಿಚಯ ಮಾಡ್ಕೊಳ್ಳುವಂತ ಉದ್ದೇಶ ಮಾಡಿದೀವಿ ಸರ್. ಈಗ ಸರ್, ಈಗ ನೀವು ಭಜನಾ ಕಾರ್ಯಕ್ರಮಗಳನ್ನ ಹಲವಾರು ಕಡೆ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಈ ಒಂದು ಭಜನಾ ಕಾರ್ಯಕ್ರಮದಲ್ಲಿ ನೀವು ಹೋದಾಗ ನಿಮಗೆ ಬಂದಿರತಕ್ಕಂತ ಯಾವಾದ್ರು ಪ್ರಶಸ್ತಿಗಳು ಏನಾದ್ರು ನಿಮ್ಮಲ್ಲಿ ದೊರಕಿದಾವ ಸರ್?
ಇದೆ, ಸುತ್ತೂರು ಮಠದಲ್ಲಿ ಇದೆ
ಸುತ್ತೂರು ಮಠದಲ್ಲಿ ನಿಮಗೆ ಪ್ರಶಸ್ತಿ ಬಂದಿದೆ.
ಪ್ರಶಸ್ತಿ. ನಮ್ಮೂರಲ್ಲಿ ಬೆಳವಡಿಯಲ್ಲಿ ಕೊಟ್ಟಿದ್ದಾರೆ. ಮರ್ಯಾಮಾದೇವಿ ಭಜನಾ ಮಂಡಳದವರು ಕೊಟ್ಟಾರು.
ಹೌದಾ ಸರ್?
ವೀರಭದ್ರೇಶ್ವರ ಜಾತ್ರಿಕ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಬಂದಾಗ ಮಾಡಿದಾಗ ಅವರು
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆದವರು ಅವರು ನಿಮ್ಮನ್ನ ಗೌರವಿಸಿದ್ದಾರೆ, ಪ್ರಶಸ್ತಿಯನ್ನ ಕಾಣಿಕೆಯಾಗಿ ನೀಡಿದ್ದಾರೆ ಸರ್. ಆಮೇಲೆ ನೀವು ಈಗ ಭಜನಾ ಕಾರ್ಯಕ್ರಮದಲ್ಲಿ ಎಷ್ಟು ಜನ ಅಂತ ನೀವು ಆ ಸಹರ್ದಿಗಳನ್ನ ಆಯ್ಕೆ ಮಾಡ್ಕೊಂಡಿರ್ತೀರಿ ಸರ್? ಅಂದ್ರೆ ತಂಡ, ಒಂದು ಭಜನಾ ಕಾರ್ಯಕ್ರಮ ನಡಿಬೇಕಾದ್ರೆ
ಒಂದು ಭಜನಾ ಕಾರ್ಯಕ್ರಮಕ್ಕೆ ಆರರಿಂದ ಎಂಟು ಮಂದಿ ಬೇಕು.
ಆರರಿಂದ ಎಂಟು ಜನ ಬೇಕು.
ಎಂಟು ಮಂದಿ ಬೇಕು.
ಆರರಿಂದ ಎಂಟು ಜನರಲ್ಲಿ ತಾಳ, ಆಮೇಲೆ ನೀವು ಡಗ್ಗ ವಾದನ, ಮತ್ತೆ ಯಾವ್ಯಾವ ವಾದ್ಯಗಳು ಬರ್ತಾವ್ರಿ ಸರ್ ಅದ್ರೊಳಗೆ?
ಡಗ್ಗವಾದನ, ಪೆಟ್ಟಿಗೆ ವಾದ.
ಬಾರಿಸ್ಬೇಕಾದ್ರೆ ಅದನ್ನ ಕಲ್ತವ್ರ ಅದನ್ನ ಬಾರಿಸ್ಬೇಕಾಗತ್ತ ಸರ್.
ಹೌದು, ಅದನ್ನ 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 ಕಲ್ತವ್ರನ್ನ ಅದನ್ನ ಬರ್ಸ್ಬೇಕು.
ಅಂದ್ರೆ ತಬಲ್ ತಬಲಾ ವಾದ್ಯವನ್ನ ಮಾಡಿದವರು ಬರಲ್ಲ, ಬಾರಿಸ್ಬೇಕು. ಈಗ ನಾವೆಲ್ಲಾ ವಾದ್ಯಗಳನ್ನ ಕಳ್ಕೊಂಡು ನೀವು ಸಂಗೀತವನ್ನ ಹಾಡ್ತೀರಿ ಸರ್, ಸಂಗೀತವನ್ನ ಹಾಡ್ತೀರಿ. ಈಗ ನಮ್ಮ ಒಂದು ಕಳಕಳಿ ಏನಂದ್ರೆ ವೀಕ್ಷಕರೇ, ಈಗ ನಮ್ ಹೆಂಗಾರು ಗೋದಳಿ ಸರ್ ನಮ್ ಜೊತೆಗೆ ಇಲ್ಲಿ ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ಅಲ್ಲಿ ಅದಾರು. ಈಗ ಅವರ ಒಂದು ಕಂಠದಿಂದ ನಾವ್ ಏನ್ ಮಾಡೋಣ, ಒಂದ ಯಾವ್ದಾದ್ರು ಸ್ವರದಲ್ಲಿ ಅವ್ರನ್ನ ಒಂದ ಆ ಸಂಗೀತವನ್ನ ಅಲ್ಲೇ ನಾವು ಭಜನಾ ಸಂಗೀತವನ್ನ ಹಾಡ್ಸೋಣ ಸರ್. ಸರ್ ನಿಮ್ಗ ಒಂದ್ ಯಾವ್ದಾದ್ರು ಪದ.
ಇರಬೇಕು ಇಲ್ಲದಿರಬೇಕು, ಇರಬೇಕು ಇಲ್ಲದಿರಬೇಕು, ಹರಿದಾಸರು ಈ ಸಂಸಾರದೊಳಗೆ, ಹರಿದಾಸರು ಈ ಸಂಸಾರದೊಳಗೆ, ಇರಬೇಕು ಇಲ್ಲದಿರಬೇಕು, ಮಕ್ಕಳು ಮನೆಯಲ್ಲಿ ಮತಿವಂತರಾದರೆ ಅಕ್ಕರೆಯಿಂದಲೇ ಕೂಡಿರಬೇಕು. ಚಿಕ್ಕತನದಿ ಬುದ್ಧಿ ಬೇರುಂಡನಾದರೆ ಗಕ್ಕನೆ ತನ್ನಿಂದ ಹೊರಗಾಕಬೇಕು, ಗಕ್ಕನೆ ತನ್ನಿಂದ ಹೊರಗಾಕಬೇಕು. ಇರಬೇಕು ಇಲ್ಲದಿರಬೇಕು. ಕಲಹ ಗಂಟಿ ಸತಿ ಕರ್ಕಶಿಯಾದರೆ ಹಲವು ಪರಿ ಬುದ್ಧಿ ಕಲಿಸಲೇಬೇಕು. ಕುಲಸತಿಯಾದರೆ ಕೂಡಿರಬೇಕು, ಸುಲಭದಿಂದಲೇ ಸ್ವರ್ಗ ಸೂರಾಡಬೇಕು. ಜ್ಞಾನಿಗಳ ಕಂಡರೆ ಕೈ ಮುಗಿಯಬೇಕು. ಕಿರಾತ ಪುರಂದರ ವಿಠಲರಾಯನ ನಾನಾ ಬಗೆಯಿಂದ ಕೊಂಡಾಡಬೇಕು, ನಾನಾ ಬಗೆಯಿಂದ ಕೊಂಡಾಡಬೇಕು. ಇರಬೇಕು ಇಲ್ಲದಿರಬೇಕು, ಇರಬೇಕು ಇಲ್ಲದಿರಬೇಕು.
ಹ್ಮ್. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಗೋದಳ್ಳಿ ಸರ್ ಅವರು ಎಷ್ಟು ತಮ್ಮ ಕಂಠ ಸ್ವರದಿಂದ ಅದ್ಭುತವಾಗಿರ್ತಕ್ಕಂತ ಒಂದು ಆ ಸ- ಕಲ ಇದನ್ನ ನಿಮ್ಗೆ ವ್ಯಕ್ತಪಡಿಸಿದ್ರು, ಭಜನೆಯನ್ನ ವ್ಯಕ್ತಪಡಿಸಿದ್ರು. ಈ ಒಂದು ಹಾಡನ್ನ ಹಾಡಿದ್ರಲ್ಲ ಅವರು, ಈ ಒಂದು ಹಾಡಿನಲ್ಲಿ ಏನು ಭಜನೆಯನ್ನ ಹಾಡಿನಲ್ಲಿ ಎಷ್ಟು ಅರ್ಥಗರ್ಭಿತವಾಗಿರ್ತಕ್ಕಂತ ಒಂದು ಹಾಡನ್ನ ಹಾಡಿದ್ರು. ಇಂತಹ ಅರ್ಥಗರ್ಭಿತವಾಗಿರ್ತಕ್ಕಂತ ರ- ಹಲವಾರು ಒಂದು ಸಂಗೀತದಲ್ಲಿ ಹಲವಾರು ಒಂದು ಇವರ ಕಲಾವಿದರಾಗಿ ಹಾಡಿರ್ತಕ್ಕಂತ ಒಂದು ದಾಸರ ಪದಗಳಾಗಿರ್ಬೋದು, ಶಿಶುನಾಳ ಶರೀಫರ ಆಗಿರ್ಬೋದು, ಕನಕದಾಸರ ಆಗಿರ್ಬೋದು, ಇಂಥ ಎಲ್ಲಾ ದಾಸರ ಪದಗಳನ್ನ ಇವರು ತಮ್ಮ ಭಜನಾ ಮಂಡಳಿಯಲ್ಲಿ ಇದ್ಕೊಂಡು ತಮ್ಮ ಜನರಿಗೆ ವ್ಯಕ್ತವನ್ನ ಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಆ ಓಕೆ ಸರ್, ಧನ್ಯವಾದಗಳು. ಈ ನೀವು ಒಂದು ಈಗ ಕಾರ್ಯಕ್ರಮಕ್ಕೆ ಬಂದು ಒಂದು ನಮಗೆ ತಮ್ಮ ಪರಿಚಯವನ್ನ ಹೇಳಿಕೊಟ್ಟು, ಭಜನಾ ಒಂದು ಮಂಡಳಿಯಿಂದ ನೀವು ಮಾಡಿದಂತ ಸಾಧನೆಯನ್ನ ಹೇಳಿ, ಭಜನೆ ಅಂದ್ರೆ ಏನು, ಆಮೇಲೆ ಭಜನೆಯಲ್ಲಿ ಇರ್ತಕ್ಕಂತ ಒಂದು ಸ್ವಾರಸ್ಯವನ್ನ ನಮ್ಮ ವೀಕ್ಷಕರಿಗೆ ಹೇಳಿಕೊಟ್ರಿ. ಈಗ ನಿಮ್ಮ ತಂಡದಿಂದ ನಿಮ್ಮ ಜೊತೆಗೆ ಯಾರಾದ್ರೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರಾ ಸರ್?
ಒಬ್ಬರ.
ನಮಸ್ಕಾರ ಸರ್, ಈ ಒಂದು ನೇರ ಸಂದರ್ಶನ ಕಾರ್ಯಕ್ರಮ ನಿಮಗೆ ಸ್ವಾಗತ ಸುಸ್ವಾಗತ ಸರ್.
ಹ್ಮ್.
ಆ, ಈಗ ನಮ್ಮ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ಬಸಪ್ಪ ಗೋದಳ್ಳಿ ಅವರ ಜೊತೆಗೆ ಅವರ ತಂಡದವರಾಗಿರ್ತಕ್ಕಂತ ಇನ್ನೊಬ್ಬ ನಮ್ಮ ಕಲಾವಿದರಾಗಿರ್ತಕ್ಕಂತ ಬಡವಾಳಪ್ಪ ತಡ್ಕೋಡ್ ಅವರು ಒಂದು ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಅವರೊಂದಿಗೆ ಭಾಗಿಯಾಗಿದ್ದಾರೆ. ಅವರನ್ನ ಈ ಒಂದು ಸ್ವಾ- ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ವೀಕ್ಷಕರೇ. ನಮಸ್ಕಾರ ಸರ್, ಈ ಒಂದು ಕಾರ್ಯಕ್ರಮ ಸ್ವಾಗತ. ನೀವು ಒಂದು ಈ ಆ, ಕಾರ್ಯಕ್ರಮದಲ್ಲಿ ಒಂದು ಸಂ- ನೇರ ಸಂದರ್ಶನ ಕಾರ್ಯಕ್ರಮಕ್ಕೆ ಬಂದು ಭಾಗಿಯಾಗಿದ್ದೀರಿ. ಈ ಒಂದು ಭಜನಾ ಕಾರ್ಯಕ್ರಮದಲ್ಲಿ ನೀವು ಇವರೊಂದಿಗೆ ಕಳೆದಂತ ಕ್ಷಣಗಳು ಹೇಗೆ ಸರ್?
ಇಬ್ರು ಕೂಡ ಹೋಗ್ತೇವ್ರಿ ನಾವು. ನಾವು ಹುಡ್ಕೊಂತ ಹೋಗಾಗ ಬಂದ ಇವ್ರಂತಲೇನ ಬಸ ಮಾಡ್ಕೊಂತ ಇವ್ರು ಕೂಡ ಬೆನ್ನ ಹತ್ತಿದ್ರು. ಸುತ್ರ ಮಠಕ್ಕದು ಹೋಗಿದ್ರಿ.
ಸುತ್ತರ ಮಠಕ್ಕೆ ನೀವು ಹೋಗಿದ್ರಿ?
ನಾವು ಹೋಗಿದ್ವಿ, ಸುತ್ರ ಮಠಕ್ಕೆ ಹೋಗಿದ್ವಿ. ತಗೊಂಡ್ ಬಂದ ಪ್ರಸಿದ್ಧ ರೀ.
ಪ್ರಸಿದ್ಧಿ ತಗೊಂಡ್ಬರ್ತಾರೆ.
ತಗೊಂಡ ಬಂದೇವ್ರಿ ನಾವು.
ಹಾ, ಇವ್ರ ಜೊತೆಗೆ ಒಂದು ಭಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿರಲ್ಲ, ಇವ್ರ ಜೊತೆಗಿದ್ದಂತ ನಿಮ್ಮ ಅನುಭವ ಹೇಗೆ ಸರ್?
ಅವೆಲ್ಲ ಅದಾವ್ರಿ. ಹಾ,
ನೀವು ಮುಂಚೆ ಭಜನೆ ಒಳಗ್ ಬಹಳ ಇಂಟ್ರೆಸ್ಟ್ ಇದ್ದಂಗೆ
ಹೌದ್ರಿ. ಈಗ ಭಜನದೊಳಗ ನಾವ್ ಒಂದ್ ಏನೋ ಒಂದ್ ನುಡಿ ತೆಪ್ಪಿದ್ವು ಅಂದ್ರ ಅದಕ್ಕೆ ಇವ್ರು ಹೇಳ್ತಾರ
ಮಾರ್ಗದರ್ಶಕರಾಗಿ ನಿಮಗ ಗೋದಳಿ ಸರ್ ಅವರು ಹೇಳ್ಕೊಡ್ತಾರೆ.
ಹೇಳ್ತಾರ ಅವ್ರು. ಏನೋ ಒಂದ್ ಹಾಡಕ್ಕಾಗ್ಲಿ ಒಂದ್ ನುಡಿ ತೆಪ್ಪಿದ್ವು ಅಂದ್ರ ಅಲ್ಲಿ ಬಂದ್ ಮಾಡ್ತಾರ ಪೆಟ್ಟಿಗೆ ಬಂದ್ ಮಾಡಿ ಹಂಗಲ್ಲದ ಹಿಂಗ್ ತಗೋರಿ ಅಂತ ಹೇಳ್ತಾರ.
ನಿಮಗೆ ಅದೇನೋ ನೀವು ಹಾಡಲ್ಲಿ ಪದಗಳನ್ನ ಹಾಡ್ಬೇಕಾದ್ರೆ ನಿಮಗೆ ಅವರ ಮಾರ್ಗದರ್ಶಕರಾಗಿ ನಿಮ್ಮ ನಿಮ್ಮ ಒಂದು ತಂಡದಲ್ಲಿ ಮುಖ್ಯಸ್ಥರಾಗಿ ಗೋದಳಿ ಸರ್ ಅವರು ನಿಮ್ಮನ್ನ ಮುಂದೋಡ್ಕೊಂತ ಹೋಗ್ತಾ ಇದಾರೆ ಅಂತ.
ಹ್ಮ್ ಇದ ದಾಟಿ ಇರದ ಹಿಂಗ್ ದಾಟಿ ತಗೋ, ಅದಕ್ಕ ಹಿಂಗ್ ದಾಟಿ ತಗೋ, ಈ ದಾಟಿ ಆಗೋಲ್ಲ, ಈ ಬ್ಯಾರೆ ದಾಟಿ ಹಿಂಗ್ ತಗೋ ಅಂತ ಅವ್ರ ಎಲ್ಲ
ಹಾ, ನೀವು ಪ್ರೋತ್ಸಾಹವನ್ನ ಮಾಡ್ತಾ ಇದಾರೆ ಸರ್. ಅಂದ್ರೆ ನಿಮ್ಮ ತಂಡದಲ್ಲಿ ಇನ್ನೂ ಕೆಲವೊಂದಷ್ಟು ಜನಗಳ ಅದಾರೇನ್ರಿ ಸರ್?
ಅದಾರ್ರಿ. ಅದ
ಇನ್ನು ಬಹಳ ಜನ ಅದಾರೆ. ಎಷ್ಟು ಜನ ಅದಾರೆ ಟೋಟಲಿ?
ಒಟ್ಟ ಈಗ ಟೋಟಲ್ ಒಂದ್ ಎಂಟು ಮಂದಿ ಅದಾರ
ಒಂದ್ ಎಂಟು ಜನ ಇದ್ಕೊಂಡು ಒಂದು ತಂಡ ಇದೆ.
ತಂಡ.
ಅಂದ್ರೆ ನಿಮ್ಮ ಈಗ ಒಂದು ನಿಮ್ಮ ಭಜನಾ ತಂಡ ತಂಡದಲ್ಲಿ ನಿಮಗೆ ಪ್ರೋತ್ಸಾಹ ಮಾಡಿರ್ತಕ್ಕಂತ ಅವರ ಹೆಸರುಗಳನ್ನೆಲ್ಲ ಪರಿಚಯನ ಹೇಳಿಕೊಡಿ ಸರ್. ಮತ್ತೆ ನಿಮ್ಮ ಒಂದು ಭಜನಾ ಕಾರ್ಯಕ್ರಮದ ತಂಡಕ್ಕೆ ಒಂದು ಹೆಸರು ಏನಾದ್ರು, ನಿಮ್ಮ ಭಜನೆಯ ಒಂದು ಸಂಘದ ಹೆಸರು ಏನಾದ್ರು ಇದೆಯಾ ಸರ್?
ಭಜನೆ ಸಂಘದ ಹೆಸರ ಇಟ್ಕೊಂಡಿದ್ದೇವೆ, ಶ್ರೀ ವೀರಭದ್ರೇಶ್ವರ ಭಜನಾ ಮಂಡಳ ಮಲ್ಲಮ್ಮನ ಬೆಳವಡಿ.
ಶ್ರೀ ವೀರಭದ್ರೇಶ್ವರ ಭಜನಾ ಮಂಡಳಿ.
ಹಾ, ಅಲ್ಲಿ ಅಂದ್ರ ಬರುವಂತ ಹುಡುಗರಲ್ಲಿ ನಮಗ್ ಪ್ರೋತ್ಸಾಹ ಹೆಚ್ಚಾಗೋದಿಲ್ಲ, ಕಲಿಯುವಂತ ಹುಡುಗರು ಇಲ್ಲ ಅಲ್ಲಿ. ಅದಕ್ಕೆ ಕಾಳಕಾದೇವಿ ಗುಡಿಯಲ್ಲಿ ಎಲ್ಲರೂ ಕೂಡಿ ನಾವು ಮಾಡ್ತೇವಿ. ನನಗ ನಮ ನಮಗ್ ಪ್ರೋತ್ಸಾಹ ಹೆಚ್ಚು ಕೊಟ್ಟಂತ ಮಹಾನುಭಾವಗಳು ನಮ್ಮನ್ನ ಅಲ್ಲಿ ಕರೆದಂತವ್ರು ಮಹಾದೇವಯ್ಯ ಹೊಸಮಠ, ಜೀವನ ಕಮಾರ ನನ್ನ ಕರೆದ ಅದಕ್ಕೆ ತೊಡಗಿಸಿದ್ರು.
ಹಾ
ಅವಾಗಿಂದ ನಂದು ಅದ್ರಾಗ ಹೀಗಾಗಿ ಮಾಡ್ಕೊಂತ
ಹಾ ಅಂದ್ರೆ ನೀವು ಅದ್ರಲ್ಲೇ ಒಂದು ಅವರ ಪ್ರೋತ್ಸಾಹದಿಂದ ನೀವೇನ್ ಮಾಡಿದ್ರಿ, ಭಜನಾ ಒಂದು ಕಾರ್ಯಕ್ರಮಕ್ಕೆ ಒತ್ತನ್ನ ಕೊಡ್ತಾ ಇದೀರಿ ಸರ್.
ಮಾಡ್ ಮಾಡ್ಕೊಂತ ಬಂದಿದ್ವಿ. ಮತ್ ಸುತ್ತು ಕಡೆ ಹೋದಲ್ಲಿ ಎಲ್ಲ ತಂಡದವರು ನಮಗ್ ಪರಿಚಯ. ನಂದಕುಮಾರ ಒಕ್ಕುಂದ ಇಂಥ ಮಾನವರು ಲೋಕೂರಲ್ಲಿ ಕಲ್ಲ ಹಾ ಕಲ್ಲ ಕಲ್ಲೈ ಸ್ವಾಮಿ, ನರೇಂದ್ರದಲ್ಲಿ ಸಂಗನಗೌಡ ಪಾಟೀಲ, ಮತ್ತ ದೇಗಾಂವ್ ಪರಶುರಾಮ, ತಿಗಳೊಳ್ಳಿ ತಿಮ್ಮಾಪುರ ಬಸು, ಮರಿಗೆರೆಯಲ್ಲಿ ಪುಂಡ್ಲಿಕ, ಇಂಥ ಮಹಾನುಭಾವಗಳು ಎಲ್ಲರೂ ನಮಗ್ ಪರಿಚಯ.
ದೊಡ್ಡ ದೊಡ್ಡ ಕಲಾವಿದರುಗಳೆಲ್ಲ ನಿಮ್ಗೆ ಪ್ರೋತ್ಸಾಹವನ್ನ ಮಾಡ್ತಾ ಇದಾರೆ ಸರ್. ಓ ಓ
ಮುಳ್ಮುಟ್ಲಲ್ಲಿ ನಾಗರಾಜ, ಕ ಕಲ್ಲೂರಲ್ಲಿ ಮಾಂತೇಶ ಎಲ್ಲ ನಮಗ್ ಪ ಪರಿಚಯಿಸ್ರು.
ಹಲವಾರು ಕಡೆ ನಿಮ್
ಈಗ ಎಲ್ಲಿ ಬೆ- ಈಗ ನಾವ್ ನಾವ್ ಎಲ್ಲಿ ಹೋದ್ರು ನಮ್ಮನ್ನ ಭೇಟಿ ಆದ್ರೆ ಮಾತಾಡ್ತಾರ, ಪ್ರೋತ್ಸಾಹ ಕೊಡ್ತಾರ, ನಮ್ಗ ಕಿಮ್ಮತ್ ಕೊಡ್ತಾರ.
ಪರಿಚಯ ಇಟ್ಕೊಂಡು ನಿಮ್ಗೆ ಎಲ್ಲಾ ಕಾರ್ಯಕ್ರಮ ನಡ್ಸಕ್ ಪ್ರೋತ್ಸಾಹವನ್ನ ಮಾಡ್ತಾ ಇದಾರೆ ಸರ್. ಓ ಹೌದೌದು ಸರ್. ಈಗ ಅವರ ಒಂದು ಪ್ರೋತ್ಸಾಹದಿಂದ ನೀವು ಎಲ್ಲಾ ಕಡೆ ಕಾರ್ಯಕ್ರಮಗಳನ್ನ ನಡೆಸ್ತಾ ಬಂದಿದ್ದೀರಿ, ಅವರಿಂದ ಭಜನಾ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿಯನ್ನ ಹೊಂದುತ್ತಾ ಇದ್ದೀರಿ. ಮುಂದಿನ ಒಂದು ಪೀಳಿಗೆಯಲ್ಲಿ ಕೂಡ ನಿಮ್ಗೆ ಈಗ ಯಾರಾದ್ರೂ ನಿಮ್ಗೆ ನಮ್ಗೆ ಭಜನೆಯನ್ನ ಹೇಳ್ಕೊಡ್ರಿ ಅಂತ ಅಂದ್ರೆ ಬಂದ್ರೆ ಅವ್ರು ಪ್ರೋತ್ಸಾಹ ಮಾಡ್ತೀರಾ ಸರ್? ಹೇಗೆ ಈಗಿನ ಯುವ ಪೀಳಿಗೆಯಲ್ಲಿ ನೀವು ಯಾರಾದ್ರೂ ಬಂದ್ರೆ ಕಲಿಸ್ತೀರಲ್ಲ ಸರ್ ಅವರನ್ನು?
ಮಾತು ಕಲಿ ಕಲಿ ಕಲಿಸ್ತೇವ.
ಅಂದ್ರೆ ನೀ ಈ ಭಜನಾ ಪದಗಳನ್ನು, ಭಜನಾ ಕಾರ್ಯಕ್ರಮ ಅನ್ನೋಂಥದ್ದು ನಿಮ್ಮಷ್ಟಕ್ಕೆ ಮುಂದ್ ಇಲ್ಲಿ ನಿಂತ್ ಹೋಗ್ಬಾರ್ದು, ಅಳಿಸಿ ಹೋಗ್ಬಾರ್ದು ಅನ್ನೋ ಉದ್ದೇಶದಿಂದ.
ಹಾ, ನಮ್ ನಮ್ಮ ಅಲ್ಲಿ ಹೋಗ್ಬಾರ್ದು ಹೋಗ್ಬಾರ್ದು, ಕಲಿಬೇಕು.
ಈಗ ನೀವು ಮುಂಚಿತವಾಗಿ ಯಾರನ್ನಾದ್ರೂ ತಯಾರಾದ್ರು ಏನಾರ ಮಾಡತ್ತೀರಾ?
ಕಲಿ ಕಲಿಯುವಂತ ಹುಡುಗರಿಲ್ಲ ಈಗ.
ಇಲ್ಲ. ಈಗ ಈ ಜನರೇಷನ್ ಆಗಿದೆ ಸರ್, ಏನ್ ಮಾಡಕ್ಕಾಗಲ್ಲ.
ಮೊಬೈಲ್ ನೋಡ್ಕೊಂತ ಹೋಗ್ಬಿಡ್ತಾರ ನೋಡ್ಕೊಂತ.
ಮೊಬೈಲ್ ಬಂದಿದೆ, ಕಂಪ್ಯೂಟರ್ ಬಂದಿದೆ, ಹಲವಾರು ಟೆಕ್ನಾಲಜಿಗಳ ಮುಂದೆ ಏನಾಗ್ತಾ ಇದೆ, ಈ ಭಜನಾ ಕಾರ್ಯಕ್ರಮವನ್ನ ಅನ್ನೋದನ್ನ ಯಾರು ಲೆಕ್ಕಿಸ್ತಾನೆ ಇಲ್ಲ.
ಮತ್ತ
ಅಂತದ್ರಲ್ಲಿ ನಿಮ್ಮಂತ ಒಂದು ಆಸಕ್ತಿ ಉಳ್ಳಂತ ವ್ಯಕ್ತಿಗಳು ಏನ್ ಮಾಡ್ತಿದಾರೆ, ಭಜನಾ ಪದಗಳಲ್ಲಿ ಮುಂದುವರಿಬೇಕು, ನಾವು ಇನ್ನು ಟಿವಿ ಮಾಧ್ಯಮಗಳಲ್ಲಿ ಹೆಚ್ಚಿಗೆ ಕಾಣಿಸ್ಕೊಳ್ಬೇಕು ಅನ್ನುವಂತ ಉತ್ಸಾಹದಿಂದ ನಮ್ಮ ಬಸಪ್ಪ ಗೋದಳಿ ಅವರು ಈ ಒಂದು ಕಾರ್ಯಕ್ರಮವನ್ನ ಉದ್ದೇಶಿಸಿ ಅವರನ್ನ ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು ಸರ್. ಮತ್ತೆ ಒಂದು ನೇರ ಸಂದರ್ಶನ ಕಾರ್ಯಕ್ರಮದಲ್ಲಿ ವೀಕ್ಷಕರೇ ನಾವೆಲ್ಲರೂ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.